ಎಲ್ಲ ಪೇಂಟ್ ಬಾಕ್ಸ್ ರಿಮೂವ್ ಆಗಿದೆ. ಯಾವ ತರ ನಮ್ ರಿಮೂವ್ ಮಾಡ್ದೋ ಅನ್ನೋದು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಕಂಪ್ಲೀಟ್ ಆಗಿ ನೋಡಿ, ಆಗ ನಿಮ್ಗೊಂದು ಐಡಿಯಾ ಬರುತ್ತೆ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಈ ವಿಡಿಯೋ ಮಾಡೋಕೆ ಒಂದು ಮೋಸ್ಟ್ ಇಂಪಾರ್ಟೆಂಟ್ ರೀಸನ್ ಇದೆ. ಏನಪ್ಪಾ ಅಂದ್ರೆ, ಎಲ್ಲರ ಮನೇಲೂ ಪೇಂಟ್ ಬಾಕ್ಸ್ಗಳು ತುಂಬಾನೇ ಇರುತ್ತೆ. ಅದನ್ನ ನಾವು ಹೇಗೆ ಯೂಸ್ ಮಾಡಬೇಕು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಹಾಗೇನೆ ಮಾತ್ರ ಅಲ್ಲಿ ಪೇಂಟ್ ಎಲ್ಲ ಜಾಸ್ತಿ ಅಂಟ್ಕೊಂಡಿರೋದ್ರಿಂದ ಅದನ್ನ ಅಯ್ಯೋ ಯಾಕಪ್ಪ ರಿಮೂವ್ ಮಾಡೋದ ಅಂದ್ಬಿಟ್ಟು ಬಿಸಾಕ್ಬಿಡ್ತೀವಿ ನಾವು. ಎಷ್ಟೋ ಟೈಮ್ ಆ ಥರ ಮಾಡಿದೀವಿ. ಇಲ್ಲ, ನಾವು ಯೂಸ್ ಮಾಡ್ಲೇಬೇಕು ಅಂದ್ಬಿಟ್ಟು ನಾವ್ ಏನ್ ಮಾಡಿದೀವಿ, ಒಂದು ಚಗ್ರೆ ತಕೊಂಡು ಸೋಪ್ ನೀರ್ ಹಾಕೊಂಡು ಚಂದಾಗಿ ಬ್ರಷ್ ಮಾಡಿದ್ರು ಏನಪ್ಪಾ ಅಂದ್ರೆ ಆ ಪೇಂಟ್ದು ಏನಿರತ್ತೆ ಕಲೆಗಳು ಹೋಗೋದೇ ಇಲ್ಲ ಅಲ್ವಾ? ಹಾಗಾಗಿ ನಿಮ್ಗೆ ಒಂದು ಟಿಪ್ಸ್ ತಂದಿದ್ದೀನಿ. ಏನಪ್ಪಾ ಅಂತಂದ್ರೆ, ಈ ಒಂದು ಪೇಂಟ್ ರಿಮೂವರ್ ಏನ್ ಕಾಣಿಸ್ತಿದೆ, ಇದ್ರಿಂದ ನಾವು ಪೇಂಟ್ ನ ರಿಮೂವ್ ಮಾಡಿ ರೀಯೂಸ್ ಮಾಡೋದು ಹೇಗೆ ಪೇಂಟ್ ಬಾಕ್ಸ್ ನ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದನ್ನ ಹೇಗೆ ನಾವು ಯೂಸ್ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಬನ್ನಿ. ಒಂದು ಬೋಲ್ ತಗೊಂಡು ಆ ಬೋಲ್ಗೆ ನೀವು ಏನ್ ಮಾಡಿ, ಆ ಏನಿದೆ ಪೇಂಟ್ ರಿಮೂವರ್ನ ನೀವು ಹಾಕೊಳ್ಳಿ. ಬಟ್ ಬಿ ಕೇರ್ಫುಲಿ, ಅದನ್ನ ನೀವು ಯೂಸ್ ಮಾಡ್ಬೇಕಾದ್ರೆ ಯಾವುದೇ ರೀತಿ ಹ್ಯಾಂಡಲ್ಲಿ, ಬರೀ ಹ್ಯಾಂಡಲ್ಲಿ ಯೂಸ್ ಮಾಡಬೇಡಿ. ಬ್ರಷ್ನ ನೀವು ತಗೊಂಡು ಯೂಸ್ ಮಾಡಿ. ಏಕೆ ಅಂತ ಅಂದ್ರೆ ಹೆಸರೇ ನಿಮ್ಗೆ ಹೇಳ್ತಿದೆಯಲ್ಲ ಪೇಂಟ್ ರಿಮೂವರ್ ಅಂತ, ಹಾಗಾಗಿ ತುಂಬಾನೇ ಪವರ್ಫುಲ್ ಆಗಿರುತ್ತೆ. ಹಾಗಾಗಿ ಬ್ರಷ್ ಅಲ್ಲಿ ನೀವು ಕಂಪ್ಲೀಟ್ ಆಗಿ ಅಪ್ಲೈ ಮಾಡ್ಕೊಂಡು ಬನ್ನಿ. ನೋಡಿದ್ರ ನಿಮ್ಗೇನೆ ರಿಸಲ್ಟ್ ಕಾಣಿಸ್ತಿದೆ, ಎಷ್ಟು ಕ್ಲೀನಾಗೆ ಆ ಏನ್ ಏನಿತ್ತು ಪೇಂಟ್ದು ಕಲರ್ ಎಲ್ಲ ಹೋಗ್ತಿದೆ ಅಲ್ಲ. ಆ, ಎಲ್ಲೆಲ್ಲಿದೆ ಕಂಪ್ಲೀಟ್ ಆಗಿ ಬ್ರಷ್ ಅಲ್ಲಿ ಅಪ್ಲೈ ಮಾಡ್ಕೊಂಡು ಬನ್ನಿ. ನಿಮ್ಗೇನೆ ಅದರದ್ದು ರಿಸಲ್ಟು ತುಂಬಾನೇ ಬೆಸ್ಟ್ ಅಂತ ಅನ್ಸತ್ತೆ. ಆ ಮನೇಲಿ ಈ ತರದ್ದು ತುಂಬಾನೇ ಇತ್ತು. ನಾನಂತೂ ಕೈಲಿ ಉಜ್ಬೇಕಾಗತ್ತೆ ಅಂದ್ಬಿಟ್ಟೇನೆ ತಗೊಂಡೋಗಿ ನಾನು ಪ್ಲಾಸ್ಟಿಕ್ ಮಾರೋರ್ಗೆ ನಾನು ಎಷ್ಟೋ ಸೇಲ್ ಮಾಡಿ ಕೊಟ್ಬಿಟ್ಟಿದ್ದೀನಿ. ಬಟ್ ಈ ಒಂದು ಐಡಿಯಾನ ನಮ್ಮ ಮನೆಯವರು ನನ್ಗೆ ಹೇಳ್ಕೊಟ್ಟಿದ್ದು. ನೋಡದ ಪೇಂಟ್ ಈಗ ರೀಸೆಂಟಾಗಿ ನಮ್ಮ ಮನೆಗೆ ಪೇಂಟ್ ಮಾಡಿಸ್ತು, ತುಂಬಾ ಬಾಕ್ಸ್ಗಳಿತ್ತು, ಸುಮ್ನೆ ಯಾಕೆ ಬಿಸಾಕೋದು, ನೋಡದ ಏನಾದ್ರೂ ಒಂದು ಯೂಸ್ ಆಗತ್ತೆ ಅಂದ್ಬಿಟ್ಟು ನಮ್ಮ ಮನೆಯವರು ಈ ಪೇಂಟ್ ರಿಮೂವರ್ ಕೆಮಿಕಲ್ನ ಅಪ್ಲೈ ಮಾಡಿ ನೋಡಿದ್ರು, ಕಂಪ್ಲೀಟ್ ಆಗಿ ಸಕ್ಸಸ್ ಆಯ್ತು. ಹಾಗಾಗಿ ಇದನ್ನ ನಾವು ಏನ್ ಯೂಸ್ ಮಾಡ್ತೀವಿ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಕಾಮನ್ ಆಗಿ ನಾವ್ ಏನ್ ಮಾಡ್ತೀವಿ, ಈ ಪೇಂಟ್ ಬಾಕ್ಸ್ ಇತ್ತು ಅಂತ ಅಂದ್ರೆ ಮನೇಲಿ ವಾಶ್ ಮಾಡ್ಬಿಟ್ಟು ಅಕ್ಕಿ ಆಗಿರ್ಬೋದು, ಇಲ್ಲ ಅಂದ್ರೆ ದಿನಸಿಗಳನ್ನ ನಾವು ಸ್ಟೋರೇಜ್ ಮಾಡ್ಕೊಳ್ಳೋಕೆ ಇದನ್ನ ನಾವು ಯೂಸ್ ಮಾಡ್ತೀವಿ. ಬಟ್ ಪೇಂಟ್ ಇದ್ದಾಗ್ಲೇನೆ ಎಲ್ಲ ಕರ್ಕರೆ ಇದ್ದಾಗ್ಲೇ ಯೂಸ್ ಮಾಡಕ್ಕೆ ಒಂಥರ ಕಸಿ ಬಿಸಿ ಆಗತ್ತೆ. ಬಟ್ ಈ ತರ ರಿಮೂವ್ ಎಲ್ಲ ಆದ್ಮೇಲೆ ನಾವು ಯೂಸ್ ಮಾಡೋದ್ರಲ್ಲಿ ಏನೋ ಒಂಥರ ಆನಂದ ನೋಡಿ. ಅದಂತೂ ಕಂಪ್ಲೀಟ್ ಆಗಿ ನಿಮ್ಗೆ ಅದು ಪೇಂಟ್ ಬಾಕ್ಸ್ ಅನ್ನೋ ತರನೇ ನಿಮ್ಗೆ ಫೀಲ್ ಆಗಲ್ಲ, ಅಷ್ಟು ಕ್ಲೀನ್ ಆಗಿ ಏನಾಗ್ತಿದೆ ವಾಶ್ ಆಗ್ತಿದೆ. ಈ ರಿಮೂವರ್ನ ಅಪ್ಲೈ ಮಾಡಾದ್ಮೇಲೆ ನೀವು ಒಂದು ಚಗ್ರೆ ತಗೊಳ್ಳಿ. ಆ ಚಗ್ರೆಗೆ ಸರ್ಪನ್ನ ನೀವು ನೀರ್ನ ಯೂಸ್ ಮಾಡ್ಕೊಂಡು ನೀವು ಚೆಂದಾಗಿ ಬ್ರಷ್ ಮಾಡಿ. ಬ್ರಷ್ ಮಾಡಿದ್ರೆ ಅದ್ರಲ್ಲಿ ಏನಿರುತ್ತೆ, ಆ, ಈ ಆಯಿಲ್ ಆಯಿಲ್ ಕಂಟೆಂಟ್ ಎಲ್ಲ ಕ್ಲಿಯರ್ ಆಗಿ ವಾಶ್ ಆಗುತ್ತೆ. ನೋಡಿದ್ರ ಫೈನಲ್ ರಿಸಲ್ಟ್ ಈ ತರ ಹೌಸ್ ಸೈಡ್ ಅಲ್ಲಿ ಲುಕ್ ವೈಸ್ ಅಲ್ಲಿ ನಿಮ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಈಗ ಇನ್ಸೈಡ್ ವಾಶ್ ಮಾಡೋದು ಹೇಗೆ ಅನ್ನೋದನ್ನ ನಮ್ಮ ಮನೆಯವರು ಹೇಳ್ತಾರೆ. ಈಗ ನೋಡಿ, ನಿಮ್ಗೆ ತುಂಬಾ ಒಳಗಡೆ ಎಷ್ಟೆಲ್ಲ ಹಳೇ ಒಂದು ಬಣ್ಣ ಹಂಗೆ ಕಾಣಿಸ್ತಾ ಇರುತ್ತೆ ನೋಡಿ. ಮೊದ್ಲೇನೆ ನಮ್ಮ ಮನೆಯವರು ಒಂದ್ ನಾಲ್ಕು ಬಾಕ್ಸ್ಗಳನ್ನ ಕ್ಲೀನ್ ಮಾಡಿ ಆಲ್ರೆಡಿ ಇಟ್ಟಿದ್ರು. ನಾನ್ ಟೆರೆಸ್ ಮೇಲೆ ಬಂದೆ, ಏನೋ ಮಾಡ್ತಾ ಇದಾರಲ್ಲ ಅಂತ. ಹಾಗಾಗಿ ನಮ್ಮ ಮನೆಯವ್ರು ಆಲ್ರೆಡಿ ಆ ಏನಿದೆ ಅದು ಪೇಂಟ್ ರಿಮೂವರ್ನ ತಗೊಂಡು ವಾಶ್ ಮಾಡ್ತಾ ಇದ್ರು. ಏನೋ ಒಂಥರ ಡಿಫ್ರೆಂಟ್ ಆಗಿದೆ. ನಾನು ಒಂದು ವಿಡಿಯೋ ಮಾಡಿದ್ರೆ ಇದನ್ನ ನೋಡೋರ್ಗೆ ಯೂಸ್ ಆಗತ್ತೆ ಅನ್ನೋ ಪರ್ಪಸ್ಗೆ ನಾನು ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ಯಾರೆಲ್ಲ ನೋಡಿದೀರಾ, ಯೂಸ್ ಆಯ್ತು ಅಂದ್ರೆ ಪ್ಲೀಸ್ ಕಾಮೆಂಟ್ ಮಾಡಿ ಹೇಗಿತ್ತು ಅನ್ನೋದು. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಈ ವಿಡಿಯೋದಿಂದ ನಿಮ್ಗೆ ಏನಾದ್ರು ಯೂಸ್ ಆಗಿದ್ರೆ ಪ್ಲೀಸ್ ಕಾಮೆಂಟ್ ಮಾಡಿ. ಮತ್ತೆ ಹಾಗೇನೆ ಈ ಒಂದು ಪೇಂಟ್ ರಿಮೂವರ್ ಕೆಮಿಕಲ್ ಬಂದು ನಿಮ್ಗೆ ಪೇಂಟ್ ಎಲ್ಲಾ ಪೇಂಟ್ ಅಂಗಡಿಗಳಲ್ಲೂ ಅವೈಲೇಬಲ್ ಇರುತ್ತೆ. ಒಂದು ಜಸ್ಟ್ ಇದು ನೂರು ರೂಪಾಯಿ ಅಷ್ಟೇನೆ. ತಗೊಬಂದು ನಿಮ್ಮ ಮನೆಯಲ್ಲಿ ಹಳೇಗಿರುವಂತಹ ಈ ಪೇಂಟ್ ಬಾಕ್ಸ್ಗಳಿಂದ ಈ ಏನಿದೆ ಈ ಕಲರ್ಸ್ ಎಲ್ಲ ರಿಮೂವ್ ಮಾಡಿ ಆರಾಮಾಗೆ ಮನೆಯಲ್ಲಿ ಯೂಸ್ ಮಾಡ್ಬೋದು. ರೀಯೂಸಬಲ್ ಅಂತ ಆರಾಮಾಗಿ ನಾವು ಮಾಡ್ಕೊಂಡು ಹೋಗ್ಬೋದು. ನೋಡಿದ್ರ ಮೊದ್ಲು ಹೌಸ್ ಸೈಡ್ ಕ್ಲೀನ್ ಆಯ್ತು, ಈಗ ಇನ್ ಸೈಡ್ ನಮ್ಮ ಮನೆಯವ್ರು ಕ್ಲೀನ್ ಮಾಡ್ತಾ ಇದ್ದಾರೆ. ಅದ್ ಏನಿದೆ ರಿಮೂವರ್ದು ಅದೆಲ್ಲ ಒಳಗಡೆ ಬ್ರಷ್ ಅಲ್ಲಿ ಅಪ್ಲೈ ಮಾಡ್ಕೋತಾ ಇದ್ದಾರೆ. ನಿಮ್ಗೇನೆ ಕಾಣಿಸ್ತಾ ಇರ್ಬೋದು. ಆ ಬ್ರಷ್ ನ ಅಪ್ಲೈ ಮಾಡ್ದಾಗ ಮಾಡ್ದಾಗ ಏನಿದೆ ಕಂಪ್ಲೀಟ್ ಆಗಿ ಕಲರ್ ಎಲ್ಲ ಬಿಡ್ತಾ ಇದೆ. ಅಪ್ಲೈ ಮಾಡಾದ್ಮೇಲೆ ಆ ಸರ್ಪುದು ಏನಿದೆ ನೀರಲ್ಲಿ ಚಗರೆ ತಕೊಂಡು ಬ್ರಷ್ ಜಸ್ಟ್ ಜಸ್ಟ್ ಈ ತರ ವಾಶ್ ಮಾಡಿದ್ರೆ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗತ್ತೆ. ಈ ವಿಡಿಯೋನ ಯಾರೆಲ್ಲ ನೋಡಿದ್ದೀರಾ, ಈ ಟಿಪ್ಸು ನಿಮ್ಗೆ ನಿಜವಾಗ್ಲೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಯಾಕೆಂದ್ರೆ ನಿಮ್ಮ ಮನೇಲೂ ಹಳೇ ಡಬ್ಬಗಳು ತುಂಬಾನೇ ಇರತ್ತೆ, ಎಷ್ಟೋ ವರ್ಷದಿಂದ ಪೇಂಟ್ ಕಲೆ ಹೋಗ್ದೇನೆ ಇರುವಂತಹ ಡಬ್ಬಗಳಿರುತ್ತೆ. ಈ ಒಂದೇ ಒಂದು ಪೇಂಟ್ ರಿಮೂವರ್ ಕೆಮಿಕಲ್ ಇಂದ ನಿಮ್ಮ ಮನೇಲಿರುವಂತಹ ಕಂಪ್ಲೀಟ್ ಏನಿದೆ ಪೇಂಟ್ ಬಾಕ್ಸ್ಗಳನ್ನ ಕ್ಲೀನ್ ಮಾಡ್ಕೋಬಹುದು. ಈ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ. Thank you.